ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಮತ್ತೊಮ್ಮೆ ನಮ್ಮ excon twenty twenty three ನಮ್ಮ ತುಮಕೂರು ರೋಡಲ್ಲಿ ನಡೀತಾ ಇರುವ excon twenty twenty three ಎಕ್ಸಿಬಿಷನಲ್ಲಿ ಇದ್ದೀವಿ. ಸೊ ಇದು ಬಂದ್ಬಿಟ್ಟು ಹಲವಾರು ವೀಡಿಯೋಸ್ ಆಲ್ರೆಡಿ ಇದೆ. If in case ನೋಡಿಲ್ಲ ಅಂದರೆ ಆ ವೀಡಿಯೋಸ್ ನೋಡಿ. ಇವಾಗ ನಾವು ಯಾವ ಸ್ಟಾಲಲ್ಲಿ ಇದ್ದೀವಿ ಅಂದರೆ one of the famous brand ಅಂತ ಹೇಳ್ಬೋದು. ಈ ಕನ್ಸ್ಟ್ರಕ್ಷನ್ಗಾಗಲಿ, ಇಲ್ಲ ಲೋಡ್ಗಾಗಲಿ, ಇಲ್ಲ ಎಕ್ಸ್ಕವೇಟರ್ ಆಗಲಿ, ಇಲ್ಲ ಒಂದು ಹೈ ಕ್ರೇನ್ಸ್ಗಾಗಲಿ, ಮಲ್ಟಿಪರ್ಪಸ್ ಕ್ರೇನ್ಗಾಗಲಿ, ಎಲ್ಲದಕ್ಕೂ ಒಂದು famous brand J C B ಹಲವಾರು ಇದೆ. ಅದ್ರ ಜೊತೆಗೆ ಇದು one of the famous brand ಅಂತಲೇ ಹೇಳ್ಬೋದು, A C E. So ನಾವು ಇವಾಗ ಇಲ್ಲಿರೋದು ಬಂದ್ಬಿಟ್ಟು ನೀವು ನೋಡ್ತಾ ಇರೋಂಗೆ ಗೊತ್ತಾಗ್ತಾ ಇದೆ, A C E ಅವರ ಸ್ಟಾಲಲ್ಲಿ ಇದ್ದೀವಿ. ಇಲ್ಲಿ ಅವರು ಯಾವ್ಯಾವ ಥರ ಅವರ ಕನ್ಸ್ಟ್ರಕ್ಷನ್ ವೆಹಿಕಲ್ಸ್ ಆಗಲಿ, ಇಲ್ಲ ಅವರ ಯಾವ್ಯಾವ ಮಷಿನರಿ ಎಕ್ವಿಪ್ಮೆಂಟ್ಸ್ನ ಬಂದ್ಬಿಟ್ಟು ಇಲ್ಲಿ ಶೋಕೇಶ್ ಮಾಡಿದ್ದಾರೆ ಅಂತ ನಿಮ್ಗೆ ತೋರಿಸ್ತೀನಿ. ಸ್ಟಾರ್ಟಿಂಗ್ ವಿತ್ ನೀವು ಇಲ್ಲಿ ನೋಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು ಮಲ್ಟಿಪರ್ಪಸ್ ಕ್ರೇನ್ಸ್ ಇದೆ. ಸೊ ಇದರಲ್ಲಿರೋ multipurpose cranes with hydraulic cranes ಇಲ್ಲಿದೆ. ಇದರ ಕೆಪಾಸಿಟಿ ಬಗ್ಗೆ ಹೇಳ್ಬೇಕಂದ್ರೆ ಈಚ್ ಆ್ಯಂಡ್ ಇಂಡಿವಿಜುವಲ್ ಹೇಳಕ್ಕೆ ಬದಲು ಇದು ಸ್ಟಾರ್ಟಿಂಗ್ ಫ್ರಮ್ ನಿಮಗೆ ಒಂದು ಟೂ ಟನ್ನಿಂದ ಹಿಡ್ದು ತ್ರೀ ಟನ್ನಿಂದ ಹಿಡ್ದು ನಿಮಗೆ twenty five ton thirty tons ತನಕ ನಿಮಗೆ ಇದರ ವೆಯ್ಟೇಜ್ ಕೆಪಾಸಿಟಿ ವೇರಿಯೇಷನ್ಸ್ ಇದೆ. ಸೊ ಹಂಗೆ ಇದರ ಹೈಟ್ ಬಗ್ಗೆ ನಿಮ್ಗೆ ಹೇಳ್ಬೇಕಾದ್ರೆ ಎಷ್ಟು ಹೈಟ್ ತನಕ ಇದು ರೀಚ್ ಆಗಿ ಬರ್ತಾ, ಏರಿಯಲ್ ಕ ಮೀಟರ್ಸ್ ನೀವು ನೋಡಿದ್ರೆ ಒಂದು eight to fifteen meters aerial range ಇರ್ಬೋದು. ಬಟ್ ನೀವು ಪ್ರಾಪರ್ ಎಂಟೈರ್ ಹೈಟ್ ರೇಂಜ್ ನೋಡಿದ್ರೆ ನಿಮಗೆ twenty one meters twenty five meters ತನಕನೂ ಈ ಮಲ್ಟಿಪರ್ಪಸ್ ಕ್ರೇನ್ಗಳು ಇಲ್ಲಿ ನೋಡೋದು. ಮಲ್ಟಿಪರ್ಪಸ್ ಯಾಕಂತ ಹೇಳಿದ್ರೆ ಇದರಲ್ಲಿ ನಾವು ವೇರಿಯಸ್ ಕೈಂಡ್ ಆಫ್ ಥಿಂಗ್ಸ್ಗೆ ಇಲ್ಲ ವೇರಿಯಸ್ ಕೈಂಡ್ ಆಫ್ ಕನ್ಸ್ಟ್ರಕ್ಷನ್ ಪರ್ಪಸ್ಗೆ ತಕ್ಕಂಗೆ ನಾವು ಇದನ್ನ ಬಂದ್ಬಿಟ್ಟು ಯುಟಿಲೈಸ್ ಮಾಡ್ಕೋಬೋದು. So that's why they are calling it as multipurpose cranes. So next ನಿಮಗೆ ಮೇಯ್ನಾಗಿ ಹೇಳಬೇಕಂದ್ರೆ ಫಸ್ಟ್ನ ಇಲ್ಲಿ ಬಂದಿದ ತಕ್ಷಣ ತುಂಬಾ ಎಕ್ಸೈಟ್ ಆಗ್ಬಿಟ್ಟೆ. ಯಾಕಂದರೆ ಈ ಥರ ಕನ್ಸ್ಟ್ರಕ್ಷನ್ ಮಿಷಿನ್ಸ್ ಎಲ್ಲ ನಾವೆಲ್ಲಾದರೂ ಓಡಾಡುವಾಗ ಅಲ್ಲಲ್ಲಿ ಒಂದೋ ಎರಡೋ ನೋಡ್ತೀವಿ, ಅಷ್ಟು ಎಕ್ಸೈಟ್ ಆಗಲ್ಲ. ಬಟ್ ಈ Excon twenty twenty three if in case ಈ ವರ್ಷ ನೀವು ಮಿಸ್ ಮಾಡಿದ್ರೆ ನೆಕ್ಸ್ಟ್ ವರ್ಷ ಖಂಡಿತ ಬರಲೇಬೇಕು. ಯಾಕಂದರೆ ಇಷ್ಟೊಂದು ಹ್ಯೂಜ್ ಆ್ಯಂಡ್ ಕಮರ್ಷಿಯಲ್ ಎಕ್ವಿಪ್ಮೆಂಟ್ಸ್ನ ನೀವು ಲೈವ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡುವಾಗ, ಅದ್ರ ಮುಂದೆ ನೀವು ನಿಂತ್ಕೊಂಡು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡುವಾಗ ನಿಮಗೆ ಸಿಗೋ ಒಂದು ಎಕ್ಸ್ಪೀರಿಯನ್ಸ್ ತುಂಬಾ ಸಖತ್ತಾಗಿರುತ್ತೆ. ಅದಕ್ಕೆ ನಂಗೆ ಗ್ಯಾರಂಟಿ. ಯಾಕಂದರೆ ಇಲ್ಲಿ ಬಂದಿದ ತಕ್ಷಣ ಇದೆಲ್ಲ ನೋಡಿದ ಮೇಲೆ ಏನು ಮಾಡೋದಂತ ಗೊತ್ತಿಲ್ಲದೆ ಸ್ವಲ್ಪ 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 ಹೊತ್ತು ಸ್ಟನ್ ಆಗ್ಬಿಟ್ಟೆ. ಸೊ ನೀವು ಖಂಡಿತ ಆಪ್ಷನ್ನು ಸಿಕ್ಕಿದ್ರೆ ಇಲ್ಲ ನಿಮ್ಮ ಅವೈಲಬಿಲಿಟಿ ಇದ್ದರೆ ಖಂಡಿತ ಇದನ್ನ ಚೆಕ್ ಮಾಡಿ. ಈ ತಿಂಗಳು ಫಿಫ್ಟೀನ್ ತನಕ ಇದು ಇರುತ್ತೆ. ಸೊ ನೆಕ್ಸ್ಟು ಇದರ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಒಂದು ಒನ್ ತರ್ಟಿ ಎಚ್ ಪಿಯಿಂದ ಹಿಡಿದು ಹೈಯರ್ ರೇಂಜ್ ತನಕ ಜಾಸ್ತಿ ಇದೆ. ಇದು ಮ್ಯಾಕ್ಸಿಮಮ್ ಔಟ್ ರೀಚ್ ಬಂದು ನಿಮಗೆ ಸೆವೆಂಟೀನ್ ಪಾಯಿಂಟ್ ಸೆವೆನ್ ಮೀಟರ್ಸ್ ತನಕ ಇದೆ. ಇದು ಎಲ್ಲನೂ ಒಂದು ಫುಲ್ಲಿ ಹೈಡ್ರಾಲಿಕ್ ಕ್ರೈನ್ಸ್. ಈ ಗ್ರೀನ್ ಕಲರ್ ನೋಡಿದ ತಕ್ಷಣ ನಾನು ಫಸ್ಟು ಎಲ್ಲರೂ ಅಂದ್ಕೊಂಡಿರೋ ಥರ ನಾನು ಒಂದು ಎಲೆಕ್ಟ್ರಿಕ್ ಎಕ್ವಿಪ್ಮೆಂಟ್ಸ್ ಅಂದ್ಕೊಂಡ್ರೆ ನೋ, ಇದೆಲ್ಲ ನಾರ್ಮಲ್ ಕಮರ್ಷಿಯಲ್ ಫ್ಯೂಲ್ ಎಕ್ವಿಪ್ಮೆಂಟ್ಸೇ. ಬಟ್ ಎಲೆಕ್ಟ್ರಿಕ್ ಬಗ್ಗೆ ಒಂದು ಎಕ್ಸೈಟೆಡಾಗಿ ಹುಡುಕುವಾಗ ಖಂಡಿತ ನನಗೊಂದು ಎಲೆಕ್ಟ್ರಿಕ್ ಮಾಡಲು ಸಿಕ್ತು. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು one of the commercial and heavy load all electric, ಇದು ಮಲ್ಟಿಪರ್ಪಸ್ ಮೊಬೈಲ್ ಕ್ರೈನ್ಸ್. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅವ್ರ ಸ್ಯಾಂಪಲ್ಗೆ ಒಂದು ಎಲ್ಲ ಹಾಕಿದ್ದಾರೆ. ಬಟ್ ಇವಾಗ ಶೋಕೇಶ್ ಮಾಡಿರೋದಕ್ಕೆ ಅವ್ರು ಫ್ಲಾಗ್ ಹಾಕಿದ್ದಾರೆ. ಬಟ್ ಇದು ಬಂದ್ಬಿಟ್ಟು ನಿಮಗೆ ಒಂದು ಫಿಫ್ಟೀನ್ ಟನ್ಸ್ ಇದರ ಕೆಪಾಸಿಟಿ ಪ್ಲಸ್ ನಿಮಗೆ ಇನ್ನೂ ಹೇಳ್ಬೇಕಂದ್ರೆ ಇದು ನಿಯರ್ಲಿ ಮ್ಯಾಕ್ಸಿಮಮ್ ಹೈಟ್ ಬಂದ್ಬಿಟ್ಟು ನೈನ್ಟೀನ್ ಮೀಟರ್ಸ್ ರೀಚ್ ಆಗುತ್ತೆ ಇದು. ಬಟ್ ಕಂಬಷನ್ ಪ್ರಕಾರ ನೋಡಿದ್ರು ತುಂಬ ಒಂದು ಅಥೆಂಟಿಕ್ ಡಿಸೈನ್ ಇಲ್ಲದೆ clean and simple boxy shape ಕೊಟ್ಟು ಒಂದು ಆಪ್ರೇಟರ್ಗೆ ಬೇಕಾಗಿರೋಷ್ಟು ಒಂದು ಕ್ಯಾಬಿನ್ನ ತುಂಬ ಡಿಸೆಂಟಾಗಿ ಡಿಸೈನ್ ಮಾಡಿದ್ದಾರೆ. ಈವನ್ ಇದು ಎಲೆಕ್ಟ್ರಿಕ್ ಆಗಿದ್ದರು ಇದರ ಆಪ್ರೇಟಿಂಗ್ ವೆಯ್ಟ್ ನೋಡಿದರೆ ನಿಮಗೆ around fifteen thousand five hundred K Gs ಇದರ operating weight. So zero emission ಇಂಥ ಒಂದು ದೊಡ್ಡ ಮೆಷಿನಲ್ಲಿ ಎಲೆಕ್ಟ್ರಿಕ್ ನೋಡುವಾಗ ಖಂಡಿತನೇ ನನಗೊಂಥರ ಇಂಪ್ರೆಸ್ ಆಯಿತು. ನೆಕ್ಸ್ಟು ಇದೆಲ್ಲ ಬಂದ್ಬಿಟ್ಟು ಒಂದು ಮೊಬೈಲ್ ಆ್ಯಂಡ್ ಮಲ್ಟಿಪರ್ಪಸ್ ಕ್ರೇನ್ಸ್ ಬಗ್ಗೆ ಆದರೆ ಎ ಸಿ ಅವ್ರದ್ದೇ ಇನ್ನೂ ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿದ್ರೆ ನಿಮಗೆ ಇಲ್ಲೊಂದು ಫೋರ್ಕ್ ಲಿಫ್ಟ್ ಕೊಟ್ಟಿದ್ದಾರೆ. ಒಂದು ಫೋರ್ಕ್ ಲಿಫ್ಟ್ನ ಬಂದ್ಬಿಟ್ಟು ಡಿಸ್ಪ್ಲೇಲಿ ಇಕ್ಕಿದ್ದಾರೆ. ಸೊ ಈ ಫೋರ್ಕ್ ಲಿಫ್ಟ್ ಬಗ್ಗೆ ನಿಮಗೆ ಹೇಳ್ಬೇಕಂದ್ರೆ ಇದರ ಕೆಪಾಸಿಟಿ ಬಂದ್ಬಿಟ್ಟು ನಿಮಗೆ ತ್ರೀ ಟನ್ಸ್ ಇದೆ. ಮ್ಯಾಕ್ಸಿಮಮ್ ಹೈಟ್ ಬಂದ್ಬಿಟ್ಟು ತ್ರೀ ಮೀಟರ್ಸ್. ಸೊ ಅದೇ ಥರ ಇದರ ಆಪ್ರೇಟಿಂಗ್ ವೆಯ್ಟ್ ಬಂದ್ಬಿಟ್ಟು ನಿಮಗೆ four thousand two hundred and seventy K Gs ಇದರ ಆಪ್ರೇಟಿಂಗ್ ವೆಯ್ಟ್. ಆ್ಯಂಡ್ ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ forty nine B H P. So ಇಲ್ಲಿ ನೋಡಿದ್ರೆ ನಿಮಗೆ ಡಿಸ್ಪ್ಲೇಲಿ ಫೋರ್ಕ್ ಲಿಫ್ಟ್ ವೆಯ್ಟ್ ಲಿಫ್ಟಿಂಗ್ ಯಾವ ಥರ ಒಂದು ಸಿಮೆಂಟ್ ಬ್ಲಾಕ್ಸ್ ಇಕ್ಕಿದ್ದಾರೆ ಅಂತ ನೋಡ್ಬೋದು. ನೀವು ನಾರ್ಮಲ್ ಫೋರ್ಕ್ ಲಿಫ್ಟ್ಗೆ ಕೆಳಗಡೆ ಎರಡು ಸ್ಟ್ಯಾಂಡ್ ಇದ್ದು ಅದರಲ್ಲಿ ಫೋರ್ಕ್ ಲಿಫ್ಟ್ ಮಾಡಿದ್ದೀರಾ, ಬಟ್ ಇದು ಬಂದು ನಿಮಗೆ ಕಂಪ್ರೆಷನ್ ಟೈಪಲ್ಲಿ ಕೊಟ್ಟಿದ್ದಾರೆ. ನೀವು ಕಂಪ್ರೆಸ್ ಮಾಡಿ ಒಟ್ಟಿಗೆ ಫೋರ್ಕ್ ಲಿಫ್ಟ್ ಮಾಡೋ ಥರ. ಸೊ ಇದರ ವೆಯ್ಟು ನೀವು ಜಸ್ಟ್ ಗೆಸ್ ಮಾಡೋಕ್ಕಾಗ್ಬೋದು. ಇದೆಲ್ಲನೂ ನಿಮ್ಗೆ ಸಿಮೆಂಟ್ ಬ್ಲಾಕ್. ಸೊ ಇದೊಂದು ಫೋರ್ಕ್ ಲಿಫ್ಟ್ ಅಂದರೆ. ಸೊ ನೆಕ್ಸ್ಟು ಈ ಎ ಸಿ ಅವರ ಇನ್ನೊಂದು ಪ್ರಾಡಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ ನೀವು ಇಲ್ಲಿ ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ಬ್ಯಾಕ್ ಹೋಲ್ ಲೋಡರ್. ಇದ್ರ ಬಕೆಟ್ ಬಂದ್ಬಿಟ್ಟು ನಿಮಗೆ six in one bucket capacity ಇದೆ. ನೀವು ಬಂದ್ಬಿಟ್ಟು ಅದನ್ನ ಬೇಕಾಗಿರೋದು ಸೈಜು ಬಕೆಟ್ ನಿಮ್ಗೆ ಸಪ್ರೇಟಾಗೂ ಸಿಗುತ್ತೆ. ನೀವು ಬೇಕಾಗಿರೋ ಥರ ಚೇಂಜ್ ಮಾಡ್ಕೋಬೋದು. ಇದು ಬಂದ್ಬಿಟ್ಟು ಒಂದು ಸಿಕ್ಸ್ ಇನ್ ಒನ್. ಇದು ಬಂದ್ಬಿಟ್ಟು ನಿಮಗೆ ನೈಂಟಿ ಫೈವ್ ಎಚ್ ಪಿ ಇದೆ. ಪ್ಲಸ್ ಇದರ ಆಕ್ಸಲ್ ಆ್ಯಂಡ್ ಟ್ರಾನ್ಸ್ಮಿಷನ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಬಂದ್ಬಿಟ್ಟು ಫೋರ್ ವೀಲ್ ಡ್ರೈವ್ ಕರಾರು ಅಂತ ಹೇಳ್ತಾರೆ. ಸೊ ಇದು ಬಂದ್ಬಿಟ್ಟು ಒಂದು ಬ್ಯಾಕ್ ಹೋಲ್ ಲೋಡರ್ ಅಂದರೆ ತುಂಬ ಫೇಮಸ್ ಆಗಿ ಫಸ್ಟಿಂದನೂ ನಾವು ಬಂದ್ಬಿಟ್ಟು ಒಂದು ಚಿಕ್ಕ ವಯಸ್ಸಿಂದ ನೋಡೋದು ಬಂದ್ಬಿಟ್ಟು ಜಾಸ್ತಿ ಇದೆಲ್ಲ ಇವಾಗ ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸ್ನ ನಾವು ನೋಡಿರ್ತೀವಿ. ಬಟ್ ನಾವು ಇನಿಷಿಯಲ್ ಸ್ಕೂಲ್ ಡೇಸಲ್ಲಿ ಕಾಲೇಜ್ ಡೇಸಲ್ಲಿ ನೋಡಿದ್ದ ಫಸ್ಟ್ ಒಂದು ಕಮರ್ಷಿಯಲ್ ಅಂದರೆ ಎಲ್ಲರಿಗೂ ರೋಡ್ ರೋಲರ್ ಅಂದರೆ ಒಂದು ಇಂಟ್ರೆಸ್ಟ್ ಇರುತ್ತೆ. ಸೊ ಅಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಎ ಸಿ ಅವರ ರೋಲರ್. ಸೊ ಈ ರೋಲರ್ ಬಗ್ಗೆ ಒಂದು ಚಿಕ್ಕ ನಿಮಗೆ ಬ್ರೀಫಿಂಗ್ ಕೊಡಬೇಕಂದ್ರೆ ಇದರ ಆಪ್ರೇಟಿಂಗ್ ವೆಯ್ಟ್ ಬಂದ್ಬಿಟ್ಟು ನಿಮಗೆ nine hundred and nine thousand hundred K Gs ಇದರ ಆಪ್ರೇಟಿಂಗ್ ವೆಯ್ಟ್ ಅಂತ ಹೇಳ್ಬೋದು. ಇದರ ಇಂಜಿನ್ ಬಂದು ನಿಮಗೆ seventy four H P frequency plus ಇದರ ಗ್ರೇಡಬಿಲಿಟಿ ಬಂದ್ಬಿಟ್ಟು ನಿಮಗೆ ಫಾರ್ಟಿ ಫೈವ್ ಡಿಗ್ರಿ ತನಕ ಇದರಲ್ಲಿ ಗ್ರೇಡಬಿಲಿಟಿ ಇದೆ. ಸೊ ನಾವು ಇನಿಷಿಯಲ್ ಸ್ಕೂಲ್ ಇಲ್ಲ ಕಾಲೇಜಸಲ್ಲಿ ನೋಡಿದ ರೋಡ್ ರೋಡಲ್ಲಿ ಬಂದರೆ ನಿಮಗೆ ಬರೀ ಮುಂದೆ ಒಂದು ಎರಡು ರೋಲರ್, ಮುಂದೆ ಹಿಂದೆ ಎರಡು ರೋಲರ್ ಇರುತ್ತೆ. ಟೈರ್ಸೇ ಜಾಸ್ತಿ ನೋಡೋಕ್ಕಾಗಲ್ಲ. ಬಟ್ ಇದರಲ್ಲೂ ಸೇಮ್ ಕೊಟ್ಟಿದ್ದಾರೆ. ಬಟ್ ಇದರ ಪವರ್ ಆ್ಯಂಡ್ ಸ್ಪೀಡ್ ಎನ್ಹ್ಯಾನ್ಸ್ ಆಗಿದೆ. ಸೊ ಅದಕ್ಕೆ ನಮಗೆ ರೋಡ್ ಕನ್ಸ್ಟ್ರಕ್ಷನ್ನು ಬೇಗ ನಡೆಯುತ್ತೆ. ಸೊ ಇದೆಲ್ಲ ಬಂದ್ಬಿಟ್ಟು ಎ ಸಿಯಲ್ಲಿರೋ ಒಂದು ಎಕ್ವಿಪ್ಮೆಂಟ್ಸ್ ಬಗ್ಗೆ ಒಂದು ಚಿಕ್ಕ ವಾಕರೌಂಡ್ ನಿಮ್ಗೆ ಕೊಟ್ಟಿದ್ದೀನಿ. ಸೊ ಈ ಎ ಸಿ ಮಿಷಿನ್ಸ್ ಬಗ್ಗೆ ಪ್ಲಸ್ if it all ನೀವು ಇದಕ್ಕೆ ಮುಂಚೆ ಯಾಕಂದರೆ ಟ್ವೆಲ್ತಿಂದ ನಡೀತಾ ಇದೆ. ಸೊ ನೀವು ಯಾರಾದರೂ ಇದು ಎಕ್ಸ್ಪೀರಿಯನ್ಸ್ ಮಾಡಿದರೆ ನಿಮ್ಮ ಎಕ್ಸ್ಪೀರಿಯನ್ಸು ಈ ಥರ ಹೆವಿ ಲೋಡ್ ಮಿಷಿನ್ಸ್ನ ನೋಡುವಾಗ ಹೇಗಿತ್ತಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲ್ಲಿ ಸಿಗೋಣ. Until then stay safe and drive safe.